ಜೈಲು ಪಾಲಾಗಿರುವ ಸ್ವಾಮೀಜಿಯ ಪ್ರವಚನದಿಂದ ಪ್ರೇರಣೆ, ಪ್ರಾಣತ್ಯಾಗಕ್ಕೆ ಮುಂದಾದ ಇಪ್ಪತ್ತೊಂದು ಮಂದಿ, ಅಧಿಕಾರಿಗಳ ಮನವೊಲಿಕೆಯಿಂದ ಮನಪರಿವರ್ತನೆ. ಹರಿಯಾಣದ ವಿವಾದಾತ್ಮಕ ಸಂತ ರಾಮಪಾಲ್ ಪ್ರವಚನ ಹಾಗೂ ಆತನ ಪುಸ್ತಕಗಳಿಂದ ಪ್ರೇರಣೆಗೊಳಗಾದ ಇಪ್ಪತ್ತೊಂದು ಮಂದಿ ದೇಹತ್ಯಾಗ ಮಾಡಲು ನಿರ್ಧರಿಸಿದ ಆಘಾತಕಾರಿ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಅನಂತಪುರ ಗ್ರಾಮದಲ್ಲಿ ನಡೆದಿರುವ ಬಗ್ಗೆ ವರದಿಯಾಗಿದೆ. ಅನಂತಪುರ ಗ್ರಾಮದ ಇರಕರ ಕುಟುಂಬದ ತುಕಾರಾಮ, ಸಾವಿತ್ರಿ, ರಮೇಶ್, ವೈಷ್ಣವಿ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಮಂದಿ ಈ ನಿರ್ಧಾರಕ್ಕೆ ಬಂದಿದ್ದರು. ಇವರ ಜೊತೆಗೆ ಉತ್ತರ ಪ್ರದೇಶದ ಹನ್ನೊಂದು ಮಂದಿಯೂ ಇದೇ ನಿರ್ಧಾರ ತೆಗೆದುಕೊಂಡಿದ್ದಾರೆನ್ನಲಾಗಿದೆ. ಇವರೆಲ್ಲರೂ ಸೆಪ್ಟೆಂಬರ್ ಎಂಟರಂದು ದೇಹತ್ಯಾಗ ಮಾಡಲು ಸಿದ್ಧರಾಗಿದ್ದರು ಎಂದು ತಿಳಿದು ಬಂದಿದೆ. ಎರಡು ಸಾವಿರದ ಹದಿನಾಲ್ಕರ ಗಲಭೆ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿ ಜೈಲಿನಲ್ಲಿರುವ ಸಂತ ರಾಮಪಾಲ್ನ ಚಿಂತನೆಗಳಿಂದ ಪ್ರೇರಿತರಾಗಿರುವ ಈ ಇಪ್ಪತ್ತೊಂದು ಮಂದಿ ಪರಮಾತ್ಮ ಬರ್ತಾನೆ, ನಮ್ಮ ಪ್ರಾಣ ತೆಗೆದುಕೊಂಡು ಹೋಗ್ತಾನೆ ಎಂಬ ಮೂಢನಂಬಿಕೆಯಲ್ಲಿ ಮುಳುಗಿದ್ದರು ಎನ್ನಲಾಗಿದೆ. ಈ ವಿಷಯ ತಿಳಿಯುತ್ತಲೇ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಅನಂತಪುರ ಗ್ರಾಮಕ್ಕೆ ಭೇಟಿ ನೀಡಿ ಮೂಢನಂಬಿಕೆಯಿಂದ ಜೀವ ಕಳೆದುಕೊಳ್ಳಲು ಮುಂದಾಗಿದ್ದವರ ಜೊತೆ ಮಾತುಕತೆ ನಡೆಸಿದ್ದಾರೆ. ಪೊಲೀಸರು ಹಾಗೂ ಸ್ಥಳೀಯ ಮಠಾಧೀಶರು ಕೂಡ ಜೊತೆಗೂಡಿ ಮನವೊಲಿಸಿದ್ದಾರೆ. ಇವರ ಮಾತುಕತೆಯಿಂದ ವಾಸ್ತವ ವಿಚಾರ ಅರಿತ ಇಪ್ಪತ್ತೊಂದು ಮಂದಿ ತಮ್ಮ ನಿರ್ಧಾರದಿಂದ ಹಿಂದೆ ಸರಿದಿದ್ದಾರೆ ಎಂದು ತಿಳಿದು ಬಂದಿದೆ. ಇಪ್ಪತ್ತೊಂದನೇ ಶತಮಾನದಲ್ಲೂ ಇಂತಹ ಮೂಢನಂಬಿಕೆಗಳು ಸಮಾಜಕ್ಕೆ ಕೆಟ್ಟ ಸಂದೇಶ ರವಾನಿಸುತ್ತದೆ. ಭಕ್ತಿ ಅಂದರೆ ಒಳಗಿನ ಅರಿವು ಜಾಗೃತವಾಗಿಡೋದು. ದೇವರ ಹೆಸರಲ್ಲಿ ಪ್ರಾಣತ್ಯಾಗ ಮಾಡಲು ಮುಂದಾಗುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಎಚ್ಚರಿಕೆ ನೀಡಿದ್ದಾರೆ.
ಹೆಂಗಿದೆ ಮನುಷ್ಯನಿಗೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಈ ಕೆಲವೊಂದು ಘಟನೆಗಳಿಂದ ಮನುಷ್ಯ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ. ಸೊ ಇವರಿಗೆ ನೋಡಿದಾಗ ಫಸ್ಟು ನನಗೆ ಅನಿಸಿದ್ದೇ ಅದು, ಕೆಲವೊಂದು ಘಟನೆಗಳಿಂದ ಅವರು ಡಿಪ್ರೆಷನ್ಗೆ ಹೋಗಿ ಈ ಸ್ವಾಮೀಜಿಯವರ ಕಡೆ ಹೋದಾಗ ಅವರಿಗೆ ಏನು ಸಮ್ ಕಷ್ಟಗಳು ಬಂದವಲ್ಲ ಅವೆಲ್ಲ ನಿವಾರಣೆ ಆಗಿದಾವೆ ಅಂಥೇಳಿ ಅವರು ಅವರನ್ನು ಅತಿಯಾಗಿ ನಂಬಿದ್ದಾರೆ. ಆ ನಂಬಿದ್ರಿಂದ ಅವರಿಗೆ ಅವರು ತಮ್ಮ ಜೊತೆ ಇರೋ ಥರ ಭಾಸ ಇದೆ. ಸೊ ಇದಕ್ಕೆ ಮೇಲ್ನೋಟಕ್ಕೆ ಅವರು ಒಂದು ಮನೋರೋಗಕ್ಕೆ ತುತ್ತಾಗಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಇದಕ್ಕೆ ಇನ್ನೂ ಹೆಚ್ಚುವರಿಯಾಗಿ ಅವರಿಗೆ ನಮ್ಮ ಮನೋರೋಗ ತಜ್ಞರು ಅಥವಾ ಸೈಕ್ಯಾಟ್ರಿಷನ್ದು ಒಂದು ಕೌನ್ಸಿಲಿಂಗ್ ಮತ್ತು ಒಪಿನಿಯನ್ ಬೇಕಾಗ್ಬೋದು. ಬಟ್ ನಮ್ಮ ಡಿ ಎಸ್ ಪಿ ಅವರು ಮತ್ತು ಸ್ವಾಮೀಜಿಯವರು ಅವರಿಗೆ ತಕ್ಕಂಥ ಈ ಒಂದು ಕೌನ್ಸಿಲಿಂಗನ್ನು ಮಾಡಿದ್ದಾರೆ. ಅದೇ ಪ್ರಕಾರ ನಾವು ಕೂಡ ಅವರಿಗೆ ಮಾತಾಡಿದಾಗ ಅವ್ರ ಮಗ ಕೂಡ ಎಜುಕೇಟೆಡ್ ಇದ್ದಾರೆ, ಸೊಸೆ ಕೂಡ ಪಿ ಯು ಸಿ ಓದಿದ್ದಾರೆ. ಸೊ ಅವರೆಲ್ಲ ತಿಳ್ಕೊಂಡ್ರು ಬೇಗ. ಆಮೇಲೆ ಅದೇ ಪ್ರಕಾರ ಅವರು ಈಗ ಡಿ ಎಸ್ ಪಿ ಸಾಹೇಬ್ರು ಹೇಳ್ದಂಗೆ ಅವರು ಎಲ್ಲ ಇದನ್ನು ಒಪ್ಪಿದ್ದಾರೆ. ಸೊ ನಾವು ನಿಮ್ಗೇನು ಬೇಕೋ ಅದು ಕೋಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಈಗ ಒಬ್ಬರು ಇಬ್ಬರಿಗೆ ಆದರೆ ಓಕೆ, ಈಗ ಕೆಲವೊಂದು ಹತ್ತು ಹದಿನೈದು ಜನ ಇದ್ದಾರೆ ಸರ್, ಇವರೆಲ್ಲರಿಗೂ ಅದೇ ರೀತಿ ರೋಗ ಇರೋದಾ?
ಅಲ್ಲ, ಅದೇ ರೋಗ ಅದೇ ಥರ ರೋಗ ಅಲ್ಲ ಅದು. ಅವ್ರು ಏನು ಅವರ ಸ್ವಾಮೀಜಿಯನ್ನು ನಂಬ್ತಾ ಇದ್ದಾರಲ್ಲ, ಆ ಭಕ್ತಾದಿಗಳು ದೇಶದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಇದ್ದಾರೆ. ಇವ್ರ ಜೊತೆ ಆ ಜನ ಕಾಂಟ್ಯಾಕ್ಟ್ ಇರೋದ್ರಿಂದ ಅವರನ್ನು ಇವರು ಇಲ್ಲಿ ಕರ್ಸ್ಕೊಂಡಿದ್ದಾರೆ. ನನಗೆ ಈ ಥರ ಹಿಂಗೆ ಅನಿಸಿ ನನ್ನ ಈ ಥರ ಎಂಟನೇ ತಾರೀಕು ಹಿಂಗೆ ಮೋಕ್ಷಕ್ಕೆ ಹೋಗ್ತೀವಿ, ನೀವು ಇಲ್ಲಿ ಬರ್ರಿ ಎಲ್ಲರೂ ಕೂಡಿ ಸತ್ಸಂಗ ಮಾಡೋಣ ಅಂತೇಳಿ.
ಅವ್ರಿಗೂ ಬಂದಿದೆ ಅಂತೆ ಸರ್ ಈಗ?
ಇಲ್ಲ, ಅವರಿಗೆ ಆ ಥರ ಭಾಸ ಆಗಿಲ್ಲ. ಇವ್ರು ಹೇಳಿದ್ರಿಂದ ಅವರಿಗೆ ಆ ಥರ ಅನಿಸಿ ಅವರು ಬಂದಿದ್ದಾರೆ ಅಷ್ಟೆ.
ಅವ್ರಿಗೇನು ಭಾಸವಾಗಿಲ್ಲ ಇವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀರಾ ಸರ್ ಮುಂದೆ?
ಆ ಥರ ಏನು ಭಾಸ ಆಗಿಲ್ಲ. ಅದೇ ಇವ್ರಿಗೆ ಏನಿದೆ ನಾವು ಹೆಚ್ಚುವರಿಯಾಗಿ ಅವ್ರಿಗೆ ಈಗ ಸದ್ಯ ಅಂತೂ ನಾವು ಈಗ ಅವರು ಇಷ್ಟು ಕೌನ್ಸಿಲಿಂಗ್ ಮಾಡಿದ್ಮೇಲೆ ಒಪ್ಪಿದ್ದಾರೆ. ಸೊ ಈಗ ಸದ್ಯ ಅವರಿಗೆ ಮನೋರೋಗ ಆ ಥರ ಸಮಸ್ಯೆ ಇದೆ ಅಂತ ಹೇಳೋಕ್ಕೂ ಆಗಲ್ಲ ಮೇಲ್ನೋಟಕ್ಕೆ. ಅವ್ರಿಗೆ ನಾವು ಕರ್ಕೊಂಡು ಹೋಗಿ ಈಗಾಗಲೇ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿ ಎಲ್ಲ ಬಂದಿದ್ದಾರೆ. ಅವ್ರ ಬಿ ಪಿ ಶುಗರ್ ಎಲ್ಲ ನಾವು ಚೆಕ್ ಮಾಡ್ತಾ ಇದ್ದೀವಿ. ಆಮೇಲೆ ಅವರೆಲ್ಲ ಈಗ ನಾರ್ಮಲ್ ಇದೆ. ಅವ್ರನ್ನೂ ಕೂಡ ನಾವು ಇನ್ನೊಂದು ಸರ್ತಿ ಕರ್ಕೊಂಡು ಕೌನ್ಸಿಲಿಂಗ್ ಮಾಡಿ ಅಷ್ಟಕ್ಕೆ ಸರಿ ಹೋದರೆ ಓಕೆ, ಇಲ್ಲಾಂದ್ರೆ ಏನಾದರೂ ಸಮಸ್ಯೆ ಇದ್ದರೆ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ತೀವಿ.